ಬರೀ ಬಣ್ಣವನ್ನೇ ನೋಡಿ ಬಾಯಲ್ಲಿ ನೀರು ಬರಿಸುವ ಈ ಹಣ್ಣಿನಲ್ಲಿ vitamin C, vitamin E, vitamin K, calcium, ಫೈಬರ್ನಂತಹ ಗುಣಗಳೊಂದಿಗೆ ಮನುಷ್ಯನ ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಬಿಳಿ ರಕ್ತ ಕಣಗಳ ವೃದ್ಧಿಯ ಜೊತೆಗೆ ಕಪ್ಪಾಗಿರುವವರನ್ನು ಬೆಳ್ಳಗೆ ಮಾಡಬಲ್ಲದು.
ಪೂರ್ತಿ ಮುಳ್ಳು ಮುಳ್ಳಾಗಿರ್ತದೆ. ಇದನ್ನ ಪಾಪಸ್ಕಳ್ಳಿ ಅಂತ ಹೇಳ್ಬಿಟ್ಟು ಕರೀತಾರೆ. ಇಲ್ಲಿ ನೋಡ್ಬೋದು ಮೇಲೆ ಹಣ್ಣಿದೆ ನೋಡಿ, ಇಲ್ಲಿ ಸಹ ಇವೆ ನೋಡಿ. ಪೂರ್ತಿ ಈ ಗಿಡ ಈ ಗಿಡ ಪೂರ್ತಿಯಾಗಿ ಹಣ್ಣಿಂದ ತುಂಬ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡ್ಬೋದು ನೀವು, ಈ ಹಣ್ಣಿದೆಯಲ್ಲ, ಈ ಹಣ್ಣನ್ನು ನಾವು ಹಾಗೆ ಸುಮ್ಮನೆ ಕೈಲೇ ಈ ರೀತಿಯಾಗಿ ಟಚ್ ಮಾಡಿದ್ರೆ ಏನಾಗ್ತದೆ, ಇಲ್ಲಿ ಒಂದು ಮುಳ್ಳುಗಳಿರ್ತವೆ, ಸಣ್ಣ ಸಣ್ಣ ಮುಳ್ಳುಗಳು, ಅವು ಚುಚ್ತವೆ. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು, ಈ ಬಾಟ್ಲ್ ಇದೆಯಲ್ಲ, ಈ ಬಾಟ್ಲನ್ನ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಈ ಬಾಟ್ ಈ ಬಾಟಲ್ನ ಕಟ್ ಮಾಡಿಬಿಟ್ಟು ಇಲ್ಲಿ ಬಾಟ್ಲ್ ಇದೆಯಲ್ಲ, ಈ ಬಾಟ್ಲನ್ನ ಈ ರೀತಿಯಾಗಿ ಒಳಗೆ ಹಾಕ್ಬೇಕು. ಇಲ್ಲಿ ಒಳಗೆ ಹಾಕಿ ಹಿಂಗೆ ಟರ್ನ್ ಮಾಡಿಬಿಟ್ರೆ ಬಿದ್ದುಬಿಡುತ್ತೆ ಅದು. ಇನ್ನೊಂದೆರಡನ್ನು ಹರಿಯೋಣದು ತುಂಬ ಹೆಲ್ದಿ, ಹೆಲ್ತಿಗೆ ತುಂಬ ಒಳ್ಳೇದಿದು. ಈ ರೀತಿಯಾಗಿರೋ ಹಣ್ಣಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಸ್ಟ್ರಾಬೆರಿ ತಿಂದಾಗಿರುತ್ತೆ ನೋಡಿ ಇದು. ಯಾವ ರೀತಿ ಹಣ್ಣಾಗಿದೆ ನೋಡಿ ಇಲ್ಲಿ, ಈ ರೀತಿಯಾಗಿ ಹಣ್ಣಾಗ್ತದೆ ಇದು. ಈ ಹಣ್ಣನ್ನು ತುಂಬ ನಿಧಾನವಾಗಿ ಹಿಂಗೆ ಹಾಕಿಬಿಟ್ಟು ಇಷ್ಟೇ ಸ್ವಲ್ಪ ಕೆಳಗಡೆ ಮಾಡಿಬಿಟ್ರೆ ಬಿದ್ದುಬಿಡುತ್ತೆ ನೋಡಿ ಯಾವ ರೀತಿಯಾಗಿ ಹಾರ್ತದೆ ಅದು. ತುಂಬ ಜಾಗರೂಕತೆಯಿಂದ ತೆಗಿಬೇಕು ಇದನ್ನು ಹಣ್ಣನ್ನು. ನೋಡ್ಬೋದು ನೀವು, ನಾನು ಆಲ್ರೆಡಿ ಇದನ್ನ ಅಲ್ಲಿಂದ ತೊಗೊಂಬಂದಿದ್ದೇನೆ. ಆ ಗಿಡ ಇತ್ತಲ್ಲ, ಆ ಗಿಡದಿಂದ ತೊಗೊಂಬಂದಿದ್ದೇನೆ. ಇದನ್ನ ಸೇಫ್ಟಿಯಾಗಿ ತಂದಿದ್ದೆ ನಾನು. ಈಗ ಇದ್ರೊಳಗೆ ನೋಡ್ಬೋದು ನೀವು, ಇಲ್ಲಿ ನೋಡಿ ಇಷ್ಟೊಂದೆಲ್ಲ ಇಷ್ಟೊಂದನ್ನು ನಾನು ಕಿತ್ಕೊಂಡ್ಬಂದಿದ್ದೆ ಅಲ್ಲಿಂದ. ಇದನ್ನು ಇವಾಗ ಕಟ್ ಮಾಡಿ ತೋರಿಸ್ತಕ್ಕಂಥ ಸಮಯ ಬಂದಿದೆ ನಿಮಗೆ. ಎಷ್ಟೊಂದು ಸ್ಮೂತಾಗಿ ತೆಗಿತೀರ ನೋಡಿ, ಅಷ್ಟೇ ಒಳ್ಳೆಯದು. ಇಲ್ಲದೆ ಹೋದರೆ ಕೈಗೆ ನಡ್ತಕ್ಕಂಥ ಚಾನ್ಸಸ್ ಇರ್ತವೆ. ನೋಡಿ ಇಲ್ಲಿ ಬಂತು ನೋಡಿ ಇವಾಗ ಹಣ್ಣು. ನಾನು ನಿಮಗೆ ಆಲ್ರೆಡಿ ಹೇಳಿದ್ನಲ್ಲ, ಇದು ಒಂದು ಸ್ಟ್ರಾಬೆರಿ ಅಂತ ಇರ್ತದೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಇದು ಸ್ಟ್ರಾಬೆರಿ ಗತೆ ಕಾಣ್ತಾ ಇದೆ ಅಲ್ವಾ ನಿಮಗೆ. ನೋಡ್ಲಿಕ್ಕೆ ಎಷ್ಟೊಂದು ಜಾಗರೂಕತೆಯಿಂದ ಹೆಚ್ಚುತ್ತೀವಿ ನೋಡಿ, ಅಷ್ಟೇ ಒಳ್ಳೆಯದು. ಯಾಕಂತಂದರೆ ಇದು ತುಂಬ ಮುಳ್ಳಿಂದ ಹೊಂದಿರ್ತದೆ ಅಂತ ಹೇಳಿದೆ ನಾನು. ಇದನ್ನು ನೋಡಿ ಇವಾಗ, ಇದು ತುಂಬ ಚೆನ್ನಾಗಿದೆ ಹಣ್ಣಿದು. ಈ ಹಣ್ಣಿನಿಂದ ಈ ಹಣ್ಣು ಸೇಮ್ ಟು ಸೇಮ್ ಯಾವ ರೀತಿ ಅಂದರೆ, ಆ ಒಂದು ಸ್ಟ್ರಾಬೆರಿ ಹಣ್ಣು ಯಾವ ರೀತಿ ಬರುತ್ತೆ ನೋಡಿ, ಅದೇ ರೀತಿಯಾಗಿ ಬರುತ್ತೆ ನೋಡಿ ಇದು. ಇವಾಗ ಬಂತು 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 ನೋಡಿ ಯಾವ ರೀತಿಯಾಗಿ ಬರ್ತಾ ಇದೆ. ಈ ರೀತಿಯಾಗಿ ಸ್ವಲ್ಪ ಕಾಯಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಹರಿದು ಬಿಡಬೇಕು. ನೋಡಿ ಯಾವ ರೀತಿಯಾಗಿ ಬಂದಿದೆ ಈ ಹಣ್ಣು. ಈ ರೀತಿಯಾದಂಥ ಹಣ್ಣು ತುಂಬ ಈಸಿಯಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾದ ಹಣ್ಣು ಈ ರೀತಿಯಾಗಿ ಬರುತ್ತೆ. ಆ ಕಾರಣಕ್ಕಾಗಿ ನಿಮ್ಗೆ ಹೇಳ್ತಾ ಇರೋದು ನಾನು. ಈ ರೀತಿಯಾಗಿ ಇರ್ತಕ್ಕಂಥ ಹಣ್ಣನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಈ ರೀ ಈ ರೀತಿಯಾಗಿರೋ ಹಣ್ಣು ಸಹ ತುಂಬ ಇದೇ ರೀತಿಯಾಗಿರ್ತದೆ. ಆದರೆ ಇದು ಇಷ್ಟೊಂದು ಚೆನ್ನಾಗಿ ಸ್ಟ್ರಾಬೆರಿ ಥರ ಬರೋಲ್ಲ. ನೋಡ್ಬೋದು ನೀವು ಎಷ್ಟೊಂದು ಚೆನ್ನಾಗಿದೆ ಸ್ಟ್ರಾಬೆರಿ ಜೊತೆ. ಆಮೇಲೆ ತಿಂತೇನೆ, ನಿಮಗೆ ಡೌಟ್ ಇದ್ದರೆ ಈಗ ತಿಂದು ತೋರಿಸ್ತೇನೆ ನಾನು. ನೋಡಿ ಇಲ್ಲೇ ನೋಡ್ಬೋದು ನೀವು ಯಾವ ರೀತಿಯಾಗಿ ಚೆನ್ನಾಗಿ ಸ್ಟ್ರಾಬೆರಿ ಥರ ಬಂದಿದೆ. ಇದನ್ನು ನಾನು ತಿಂತಾ ಇದ್ದೆ ನೋಡಿ.
Same to same dragon fruit ಇದ್ದಂಗೆ ಇರುತ್ತೆ. ಬಟ್ ಇದರಲ್ಲಿ ಇರ್ತಕ್ಕಂಥ ಒಂದು ಏನಿರ್ತವೆ ಬೀಜಗಳು ಸ್ವಲ್ಪ ಹಾರ್ಡಾಗಿರ್ತವೆ. ಆ ಹಾರ್ಡಾಗಿರ್ತವೆ ಬೀಜವನ್ನು ತಿಂದರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಹುಳಿನೂ ಇರೋಲ್ಲ, ಈ ಕಡೆ ಸ್ವೀ ಸ್ವೀಟು ಇರೋದಿಲ್ಲ, ಸ್ವಲ್ಪ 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 ಇರುತ್ತದೆ. ತುಂಬ ಚೆನ್ನಾಗಿರ್ತದೆ, ತಿನ್ಬೋದು. ಇದುವರೆಗೂ ಯಾರೆಲ್ಲ ತಿಂದಿಲ್ಲ ತಿನ್ನಿ. ತಿಂದೇ ಹೋದರೆ ಇದು ಭಾರತದ ಕರ್ನಾಟಕದಲ್ಲಿ ಸಿಗೋದು ಕಡಿಮೆ. ಯಾಕಂತಂದರೆ ಇದು ಜೌಗು ಪ್ರದೇಶದಲ್ಲಿ ಅಂತಂದರೆ ಮರುಭೂಮಿ ಪ್ರದೇಶದಲ್ಲಿ ಬೆಳೆಯೋದು ಜಾಸ್ತಿ. ಕರ್ನಾಟಕದಲ್ಲೂ ಬೆಳೆಯುತ್ತೆ, ಅಲ್ಲಿ ಅಲ್ಲಿ ಮಾತ್ರ ಸಿಗುತ್ತೆ. ಎಲ್ಲಿ ಮಳೆ ಭಾಳ ಆಗೋದಲ್ಲ ನೋಡಿ, ಅಂಥ ಪ್ರದೇಶದಲ್ಲಿ ಈ ಒಂದು ಹಣ್ಣು ಸಿಗುತ್ತೆ, ತಿನ್ಬೋದು. ನೋಡ್ಬೋದು ನೀವು, ಇದನ್ನ ತಿಂತಾ ಇದ್ದೇನೆ, ನನಗೆ ಹಾಗೆ ತಿನ್ಬೇಕು ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ನಿಮ್ಮ ಜೊತೆ ಮಾತಾಡ್ಬೇಕಂದ್ರೆ ಮಾತಾಡೋಕ್ಕಾಗ್ತಾ ಇಲ್ಲ ನನಗೆ. ನೋಡ್ಬೋದು ನನ್ನ ನಾಲಿಗೆ ಯಾವ ರೀತಿ ಆಗಿದೆ ಅಂತ, ಕೆಂಪು ಕೆಂಪಾಗಿದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಹಣ್ಣು.
ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವ್ಲಾಗ್ಗಳನ್ನ ನೋಡಲಿಕ್ಕೆ ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.
Audio Jungle.